ತೃಣಧಾನ್ಯ ಅಲ್ಲ, ಕಿರುಧಾನ್ಯ ಅಲ್ಲ, ಇದು ಸಿರಿಧಾನ್ಯಗಳು. ಇದರಲ್ಲಿ ಇರ್ತಕ್ಕಂಥ ಹೇರಳವಾಗಿರ್ತಕ್ಕಂಥ ಪೋಷಕಾಂಶಗಳು ಮತ್ತು ಅವು ಇಂದಿನ ದಿನ ಎಲ್ಲಿ ನಾವು ಆರೋಗ್ಯವನ್ನ ಕಳ್ಕೊಳ್ತಾ ಇದ್ದೀವಿ, ಆ ಕಳ್ಕೊಳ್ತಾ ಇರ್ತಕ್ಕಂಥ ಆರೋಗ್ಯವನ್ನ ಸರಿಪಡಿಸ್ಕೋಬೇಕು ಅಂತಂದ್ರೆ ಒಂದು ಪೌಷ್ಟಿಕ ಯುಕ್ತವಾಗಿರ್ತಕ್ಕಂಥ ಆಹಾರ ಆಗಿದೆ. ಇದು ಎಲ್ಲಾ ಜನರಿಗೆ ತಲುಪಬೇಕು ಅನ್ನುವ ಒಂದು ದೃಷ್ಟಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಸಿರಿಧಾನ್ಯಗಳ ಬೆಳವಣಿಗೆ ಇವತ್ತು ಹೊಸದುರ್ಗ ತಾಲೂಕಿನಲ್ಲಿ ಅಂದು 3,000ರಿಂದ 4,000 ಹೆಕ್ಟೇರ್ ಇದ್ದಂಥದ್ದು ಇವತ್ತು 28,000 ಹೆಕ್ಟೇರ್ ಪ್ರದೇಶವನ್ನ ದಾಟಿರ್ತಕ್ಕಂಥದ್ದಿದೆ. ಇವತ್ತು ಒಟ್ಟಾರೆ ಚಿತ್ರದುರ್ಗ ಜಿಲ್ಲೆಯಲ್ಲೇನೆ 30,000 ಹೆಕ್ಟೇರ್ ಪ್ರದೇಶಕ್ಕೂ ಹೆಚ್ಚಿನ ಪ್ರದೇಶದಲ್ಲಿ ಸಿರಿಧಾನ್ಯಗಳನ್ನ ಬೆಳೆಯುವುದರ ಮೂಲಕ ಒಟ್ಟಾರೆಯ ಉತ್ಪಾದನೆ ಸುಮಾರು 3,000 ಟನ್ಗಿಂತನೂ ಹೆಚ್ಚಿಗೆ ಆಗ್ತಾ ಇರ್ತಕ್ಕಂಥದ್ದಿದೆ. ಇದು ಯಾವುದೇ ಒಂದು ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಉತ್ಪಾದನೆಗಿಂತನೂ ಸಹ ಹೆಚ್ಚಿನ ಉತ್ಪಾದನೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ, ಅದರಲ್ಲೂ ಸಹ ವಿಶೇಷವಾಗಿ ಹೊಸದುರ್ಗ ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಇದು ನಮ್ಮೆಲ್ಲರ ಹೆಮ್ಮೆ ಅಂತಕ್ಕಂಥದ್ದನ್ನ ನಾವು ಕೊಡಬೇಕಾಗುತ್ತೆ. ಈ ಹೆಮ್ಮೆಗೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಸಚಿವರು ಮತ್ತೆ ಶಾಸಕರು, ಅವರು ತೆಗೆದುಕೊಂಡ ತೀರ್ಮಾನಗಳು, ಹಾಗೆ ಸರ್ಕಾರದಿಂದ ಏನು ರೈತ ಸಿರಿ ಅಂತಕ್ಕಂಥ ಯೋಜನೆಯನ್ನ ಯಾರು ಸಿರಿಧಾನ್ಯಗಳನ್ನ ಬೆಳೀತಾರೆ, ಬೆಳೀತಕ್ಕಂಥ ರೈತರಿಗೆ ಉತ್ತೇಜನವಾಗಿ ಅವರಿಗೆ ಸುಮಾರು 1 ಹೆಕ್ಟೇರ್ ಪ್ರದೇಶಕ್ಕೆ ಅಥವಾ 1 ಎಕರೆಗೆ 4,000 ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಸಹ ಜಾರಿಗೆ ತಂದಾಗ ಇದುವರೆಗೂ ಸಹ ಸುಮಾರು 36,000 ರೈತರು 2018ರಿಂದ ಇವತ್ತು ಸಹಾಯಧನವನ್ನ ಅಥವಾ ಪ್ರೋತ್ಸಾಹ ಧನವನ್ನ ಪಡೆದಿರ್ತಕ್ಕಂಥದ್ದು ಸಹ ರಾಜ್ಯ ಮಟ್ಟದಲ್ಲಿ ದಾಖಲೆ ಆಗಿರ್ತಕ್ಕಂಥದ್ದು ಸಹ ಇದೆ. ಈ ಸಿರಿಧಾನ್ಯಗಳ ಬಗ್ಗೆ ಸಾಕಷ್ಟು ಜಾಗೃತಿ ಮೂಡಿಸೋದಕ್ಕೆ ಹಲವಾರು ಕಾರ್ಯಕ್ರಮಗಳನ್ನ ಸರ್ಕಾರದಿಂದ ಹಮ್ಮಿಕೊಳ್ಳಲಾಗ್ತಾ ಇದೆ. ಆದ್ರೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿಯೂ ಸಹ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಯಾವ ಸಿರಿಧಾನ್ಯಗಳು ಅವನ್ನ ಬಳಕೆ ಮಾಡೋದ್ರಿಂದ ಯಾವ ರೀತಿಯ ಇವತ್ತು ಆರೋಗ್ಯ ಸಮಸ್ಯೆಗಳು, ಅದರಲ್ಲೂ ಸಹ ವಿಶೇಷವಾಗಿ BP ಆಗ್ಬೋದು, ಶುಗರ್, ಇದನ್ನ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಹಾಗೆ ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ ಬದಲಾಗಿರ್ತಕ್ಕಂಥ ಆಹಾರ ಪದ್ಧತಿಗಳ ಮೂಲಕ ಬರ್ತಾ ಇರ್ತಕ್ಕಂಥ ಕ್ಯಾನ್ಸರ್ಗಳಾಗ್ಬೋದು, ಅದನ್ನ ಹೇಗೆ ನಾವು ಪೌಷ್ಟಿಕಯುಕ್ತ ಆಹಾರವನ್ನು ಸೇವನೆ ಮಾಡುವುದರ ಮೂಲಕ ನಾವು ಅದನ್ನ ಬಡಿದೋಡಿಸ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ಸಹ ಜಾಗೃತಿ ಮೂಡಿಸೋ ಸಲುವಾಗಿ ಹಲವಾರು ಮೇಳಗಳನ್ನು ಸಹ ಆಗ್ತಾ ಇದೆ. ಆ ಮೇಳಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸನ್ಮಾನ್ಯ ಚಲುವರಾಯಸ್ವಾಮಿ ಅವರ ಸಾರಥ್ಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಯಾವ ರೀತಿಯ ಪರಿಣಾಮ ಆಗ್ತಾ ಇದೆ ಅಂತಕ್ಕಂಥದ್ದು ತಮ್ಮ ಗಮನಕ್ಕೆ ತರೋದಾದ್ರೆ, ಇವತ್ತು ಸುಮಾರು 20 ಹೊರ ದೇಶಗಳು, ವಿದೇಶಗಳು ಈ ಮೇಳದಲ್ಲಿ ಭಾಗವಹಿಸ್ತಾ ಇದೆ. ಹಾಗೆ ನಮ್ಮ ದೇಶದ 20ಕ್ಕೂ ಹೆಚ್ಚು ರಾಜ್ಯಗಳು ಈಗಾಗಲೇ ಭಾಗವಹಿಸೋದಕ್ಕೆ ಉತ್ಸಾಹಕತೆಯಿಂದ ನೋಂದಾಯಿಸಿಕೊಂಡಿದ್ದಾರೆ. ಇದು ನಮ್ಮ ನಮ್ಮ ಕೃಷಿ ಸಚಿವರಿಗೂ ಹಾಗೂ ತನ್ಮೂಲಕ ನಮ್ಮ ರಾಜ್ಯಕ್ಕೂ ಸಲ್ಲಬೇಕಾಗಿರ್ತಕ್ಕಂಥ ಶ್ರೇಯಸ್ಸು ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಇದು ಅಪಾರವಾಗಿರ್ತಕ್ಕಂಥ ಒಂದು ಹೆಮ್ಮೆಯ ಸಾಧನೆಯನ್ನ ನಮ್ಮ ಸಚಿವರು ಅವರು ಕೃಷಿ ಇಲಾಖೆಯ ಮೂಲಕ ಮಾಡಿರ್ತಕ್ಕಂಥದ್ದಿದೆ. ಹಾಗೆ ನಮ್ಮ ಶಾಸಕರು ಸಹ ಈ ಜಿಲ್ಲೆನಲ್ಲಿ ಅಂತ ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆಯನ್ನ ಹೆಚ್ಚು ಬೆಳೀತಕ್ಕಂಥದ್ರ ಮೂಲಕ ಮಾಡಿರ್ತಕ್ಕಂಥದ್ದು ಇದೆ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರ ಬಯಸ್ತೇವೆ. ಹಾಗೆ ಇಲ್ಲಿ ಸಂಸ್ಕರಣೆ, ಇದು ಬರೀ ಬೆಳೀತಕ್ಕಂಥದ್ದು ಅಷ್ಟೇ ಆಗ್ಬಾರ್ದು, ಬೆಳೆದಿರ್ತಕ್ಕಂಥದ್ದು ಸಂಸ್ಕರಣೆ ಆಗ್ಬೇಕು ಅಂತಕ್ಕಂಥದ್ರ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ರೈತ ಉತ್ಪಾದಕ ಕಂಪನಿಗಳಲ್ಲಿ ಜಿಲ್ಲೆಯಲ್ಲಿ ಸುಮಾರು 40 ರೈತ ಉತ್ಪಾದಕ ಕಂಪನಿಗಳಿವೆ. ಅದರಲ್ಲಿ 37 ರೈತ ಉತ್ಪಾದಕ ಕಂಪನಿಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದಿದೆ. ಇವುಗಳ ಉತ್ತೇಜನಕ್ಕೆ ಸಾಕಷ್ಟು ಇದನ್ನ ಈಕ್ವಿಟಿ ಶೇರ್ ಅನ್ನು ಸಹ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥದ್ದಿದೆ. ಹಾಗೆ ಮೌಲ್ಯವರ್ಧನೆ ಮಾಡೋದಕ್ಕಾಗ್ಲಿ, ಸಂಸ್ಕರಣೆ ಮಾಡೋದಕ್ಕಾಗ್ಲಿ ಸುಮಾರು 10ರಿಂದ 20 ಲಕ್ಷ ರೂಪಾಯಿ ಸಹಾಯಧನವನ್ನು ಸಹ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥದ್ದಿದೆ. ಹಾಗೆ ನಮ್ಮ ದುರ್ಗದ ರೈತ ಉತ್ಪಾದಕರ ಕಂಪನಿಗೂ ಸಹ ಕಲರ್ ಸಾರ್ಟೆಕ್ಸ್ ಮೆಷಿನ್ ತೆಗೆದುಕೊಳ್ಳೋದಕ್ಕೆ 10 ಲಕ್ಷ ರೂಪಾಯಿ ಸಹಾಯಧನವನ್ನು ಕೊಟ್ಟಿದೆ. ಹಾಗೆ ಇಲ್ಲಿ ಲೋಗೋ ಡೆವಲಪ್ಮೆಂಟ್, ಯಾಕೆಂತಂದ್ರೆ ಇದು ಕೇವಲ ರೈತ ಉತ್ಪಾದಕರ ಕಂಪನಿಯಾಗಿ ನಮ್ಮಲ್ಲೇ ಉಳಿಯಬಾರದು, ಇದು ರಾಜ್ಯ ಮಟ್ಟದಲ್ಲೂ, ರಾಷ್ಟ್ರ ಮಟ್ಟದಲ್ಲೂ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಈ ಒಂದು ಆಹಾರ ಧಾನ್ಯಗಳನ್ನ ಸಂಸ್ಕರಣೆ ಮಾಡುವುದರಲ್ಲಿ ಛಾಪನ್ನ ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಸರ್ಕಾರ ಈಗ ಯಾರು ಲೋಗೋ ಡೆವಲಪ್ಮೆಂಟ್ ಮಾಡಿರ್ತಾರೆ, ಆ ಲೋಗೋ ಮಾಡಿರ್ತಕ್ಕಂಥ ತಂದೆ ಆಗಿರ್ತಕ್ಕಂಥ ಲೋಗೋ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥವ್ರಿಗೂ ಸಹ 3,25,000 ರೂಪಾಯಿ ಕೊಡೋದಕ್ಕೂ ಸಹ ಮುಂದೆ ಬಂದಿದೆ. ಹಾಗೆ ಇದನ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋದಿಕ್ಕೆ, ಇನ್ನೂ ಮೇಲ್ದರ್ಜೆಗೆ ಏರಿಸ್ಕೊಳ್ಳೋದಿಕ್ಕೆ ಸುಮಾರು 6 ಲಕ್ಷ ರೂಪಾಯಿ ಸಹಾಯಧನವನ್ನು ಸಹ ಕೊಡ್ಲಿಕ್ಕೆ ಮುಂದೆ ಬಂದಿರತಕ್ಕಂಥದ್ದಿದೆ. ಇಂತಹ ಸಾಧನೆಗಳನ್ನ ನಮ್ಮ ದುರ್ಗದ ಸಿರಿ FPO ಇಲ್ಲಿ ಮಾಡಿರ್ತಕ್ಕಂಥದ್ರಿಂದ ಇವತ್ತು ಸಾಕಷ್ಟು ಸುಮಾರು ನಮ್ಮ ಸ್ಥಳೀಯವಾಗಿ ಬೆಳೀತಕ್ಕಂಥ ರೈತರು ಬೆಳೆದಂತ ತಮ್ಮ ದವಸ ಧಾನ್ಯಗಳನ್ನ ಇಲ್ಲಿ ತೆಗೆದುಕೊಂಡ್ಬಂದು ಮಿಲ್ಲಿಂಗ್ ಮಾಡಿಸ್ಕೊಂಡು ಅವ್ರ ಮನೆಯಲ್ಲಿ ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಬೇರೆಯವರಿಗೆ, ಬೇರೆ ಕಂಪನಿಗಳಿಗಿರ್ಬೋದು ಅಥವಾ ಅಪಾರ್ಟ್ಮೆಂಟ್ಗಳಿಗಿರ್ಬೋದು, ಮಾಲುಗಳಿಗೆ ಮಾರಾಟ ಮಾಡುವುದರ ಮೂಲಕ ಸುಮಾರು 1 ಕೋಟಿ 20 ಲಕ್ಷ ರೂಪಾಯಿಯಿಂದ 1.5 ಕೋಟಿ ರೂಪಾಯಿವರೆಗೂ ಆರ್ಥಿಕ ವಹಿವಾಟನ್ನ ಮಾಡಿ ಈ ರೈತ ಉತ್ಪಾದಕ ಸಂಸ್ಥೆ ಇವತ್ತು ನಿವ್ವಳ ಆದಾಯವನ್ನು ಸಹ ಗಳಿಸ್ತಕ್ಕಂಥದ್ರಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸೊ ಇದರ ಹಿಂದೆ ಸುಮಾರು 1500 ರೈತರು ಸಹ ಅವರ ಶ್ರಮ ಮತ್ತು ಅವರ ಬದ್ಧತೆ ಇರ್ತಕ್ಕಂಥದ್ರಿಂದ ಅವರು ತಾವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಸಹ ಯೋಗ್ಯ ಬೆಲೆಗೆ ಈ ಒಂದು FPO ಮೂಲಕ ಮಾರಾಟ ಮಾಡ್ತಕ್ಕಂಥ ಇದನ್ನು ಸಹ ಮಾಡಿದೆ. ಇವು ಎಲ್ಲವಕ್ಕೂ ಸಹ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಕೃಷಿ ಸಚಿವರಿಗೂ ಸಹ ತಮ್ಮ ಮೂಲಕ ಮತ್ತು ಈ ಅತ್ಯುತ್ತಮವಾಗಿರ್ತಕ್ಕಂಥ ಬೆಳವಣಿಗೆ ನಮ್ಮ ಶಾಸಕರ ಮೂಲಕನೂ ಸಹ ಆಗಿದೆ ಅಂತ ಹೇಳಿದ್ರೆ ಹೇಳೋದಕ್ಕೆ ನಾನು ಬಹಳಷ್ಟು ಹರ್ಷ ವ್ಯಕ್ತಪಡಿಸ್ತೇನೆ. ಯಾಕೆಂತಂದ್ರೆ ಸನ್ಮಾನ್ಯ ಶಾಸಕರು ಕೇವಲ ಅವರು ಸಿರಿಧಾನ್ಯಕ್ಕಷ್ಟೇ ಪ್ರಾಶಸ್ತ್ಯವನ್ನು ಕೊಟ್ಟಿಲ್ಲ.
ಇದರ ಜೊತೆಗೆ ಜಲ ಸಾಕ್ಷರತೆಯನ್ನ ಸುಮಾರು ಒಂದು 20-25 ವರ್ಷಗಳಿಂದಲೂ ಸಹ ಎಲ್ಲಿ ಕಂಡ್ರೆ, ಎಲ್ಲಿ ಹಳ್ಳ ಕಂಡ್ರೆ ಸಾಕು, ಅಲ್ಲಿ ಚೆಕ್ ಡ್ಯಾಮ್ಗಳನ್ನ ಮಾಡಬೇಕು, ನೀರನ್ನ ಹಿಂಗಿಸ್ಬೇಕು, ತನ್ಮೂಲಕ ಅಂತರ್ಜಲವನ್ನ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ಅಭಿಯಾನವನ್ನ ಸುಮಾರು ಒಂದು 25 ವರ್ಷಗಳ ಹಿಂದೆನೆ ಮಾಡಿರ್ತಕ್ಕಂಥದ್ರ ಮೂಲಕ ಇವತ್ತು ಹೊಸದುರ್ಗ ತಾಲೂಕಿನಲ್ಲಿ ಅಂತರ್ಜಲ ಅಭಿವೃದ್ಧಿ ಆಗೋದಕ್ಕೆ ಕಾರಣ ಆಯಿತು. ಅದರ ಒಟ್ಟಿಗೆ ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಏನು ನಮ್ಮ ಹಿಂದೆ ಸುಮಾರು ಒಂದು 30-35 ವರ್ಷಗಳವರೆಗೂ ಸಹ ಅದು ಬರಿದಾಗಿತ್ತು. ಆ ವೇದಾವತಿಯ ನದಿಯ ಒಡಲು ಬರಿದಾಗಿರ್ತಕ್ಕಂಥದ್ರಲ್ಲಿ ಇವತ್ತು ಆ ಗಂಗೆ ಹರಿಲಿಕ್ಕೆ ಪ್ರಾರಂಭ ಆಗೋದಕ್ಕೂ ಅವರು ಸಹ ಕಾರಣರಾಗಿದ್ದಾರೆ. ತನ್ಮೂಲಕ ಹಲವಾರು ಬ್ರಿಡ್ಜ್ ಕಮ್ ಬ್ಯಾರೇಜಸ್ ಗಳನ್ನ ಕಟ್ಟಿ ನೀರನ್ನ ನಿಲ್ಲಿಸಿ ಅಂತರ್ಜಲವನ್ನ ಅಭಿವೃದ್ಧಿ ಮಾಡುವುದರ ಮೂಲಕ ಹೊಸದುರ್ಗ ತಾಲೂಕಿನಲ್ಲೂ ಸಹ ನೀರಾವರಿ ಕ್ಷೇತ್ರವನ್ನ ಜಾಸ್ತಿ ಮಾಡುವುದರ ಮೂಲಕ ರೈತರ ಬದುಕಿಗೆ ಒಂದು ಭದ್ರ ಬುನಾದಿಯನ್ನ ಹಾಕುವಂತ ಪ್ರಯತ್ನವನ್ನ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳ್ತಾ, ಅವರು ಮಾಡಿದ ಅದರಲ್ಲೂ ಸಹ ವಿಶೇಷವಾಗಿ ಕೃಷಿ ಮತ್ತು ತೋಟಗಾರಿಕೆಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟು ಈ ಇಲಾಖೆಗಳ ಮೂಲಕ ಸತತ ನಿರಂತರ ಸಂಪರ್ಕದಲ್ಲಿ ಇದ್ಕೊಂಡು ಈ ಸರ್ಕಾರದ ಯೋಜನೆಗಳನ್ನ ರೈತರಿಗೆ ಯಶಸ್ವಿಯಾಗಿ ತಲುಪಿಸೋದಕ್ಕೆ ಅವರು ಪ್ರಮುಖ ಪಾತ್ರನೂ ಸಹ ವಹಿಸ್ತಾ ಇದ್ರು. ಯಾಕೆಂದ್ರೆ ನಾವು ಪ್ರಾತ್ಯಕ್ಷಿಕೆಗಳನ್ನು ಕೊಡಬೇಕಾದ್ರೆ ಅವರೇ ಊರೂರಿಗೂ ಬರ್ತಾ ಇದ್ರು, ಇಲ್ಲ ನೀವು ಎಲ್ಲಿ ಮಾಡ್ತೀರಾ ಹೇಳಿ ನಾವು ಬರ್ತೀವಿ ಅಂತೇಳಿ. ಈ ಪ್ರಾತ್ಯಕ್ಷಿಕೆಗಳ ಮಹತ್ವವನ್ನು ಸಹ ಅವರು ತಿಳಿಸುವುದರ ಮೂಲಕ ಇವತ್ತು ಹೊಸದುರ್ಗ ತಾಲೂಕಿನಲ್ಲಿ ಹತ್ತು ಹಲವಾರು ಬೆಳೆಗಳನ್ನ ಯಶಸ್ವಿಯಾಗಿ ಬೆಳೆದು ರೈತರ ಒಂದು ಆರ್ಥಿಕ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನಮ್ಮ ಮಾತನ್ನ ಮುಗಿಸ್ತೇನೆ. ಈಗ ಸನ್ಮಾನ್ಯ ಶಾಸಕರು ತಮ್ಮನ್ನ ಉದ್ದೇಶಿಸಿ ಎರಡು ಮಾತುಗಳನ್ನು ಆಡಲಿದ್ದಾರೆ.